ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನನ್ನ ಹೆಸರು ಕಾವ್ಯಶ್ರೀ ಆದರ್ಶ ಅಂತ. ನಾನು ಪ್ರಾಣಾಯಾಮ ಇನ್ಸ್ಟ್ರಕ್ಟರ್ ಮತ್ತೆ ಯೋಗನಿದ್ರಾ ಹೀಲರ್ ಮತ್ತೆ ಯೂಟ್ಯೂಬರ್. ನಿಮ್ಗೆಲ್ಲ ಗೊತ್ತಿರೋವಂಥದ್ದೇ. ತುಂಬಾ ವರ್ಷಗಳಿಂದ ನನ್ನನ್ನ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಹಾಗಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ನಿಮ್ಗೆ ಅರ್ಪಿಸ್ತಾ ಇದ್ದೀನಿ. ಆದ್ರೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಿರೋದು ಅಂತ ಆದ್ರೆ ನನ್ನ ಚಾನೆಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮ್ಮನ್ನ ತಲುಪತ್ತೆ. ಈಗ ತುಂಬಾ ಜನರದ ಸಮಸ್ಯೆ ಏನಿದೆ ಅಂತ ಅಂದ್ರೆ, ಸರಿಯಾಗಿ ನಿದ್ದೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಮನ್ಸು ಸದಾ ಒತ್ತಡದಿಂದ ತುಂಬಿರತ್ತೆ, ಆತಂಕ ಇದೆ, ಮತ್ತೆ ಚಿಂತೆಗಳು ಕಾಡ್ತಾ ಇದೆ ಅಂತ, ಮತ್ತೆ ಜೊತೆಗೆ ದೇಹ ತುಂಬಾ ದಣಿವಾಗ್ಬಿಡತ್ತೆ, ಶಕ್ತಿನೇ ಇರೋದಿಲ್ಲ ಅನ್ನೋದು ಎಲ್ಲರ ಸಮಸ್ಯೆ. ಹಾಗಿದ್ರೆ ಇದೆಲ್ಲದಕ್ಕೂ ಪರಿಹಾರ ಬೇಕು ಅಂತ ಆದ್ರೆ ನನ್ನ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಅದರಲ್ಲಿ ಖಂಡಿತ ಪರಿಹಾರ ಸಿಗುವಂತಹ ಮಾರ್ಗದರ್ಶನವನ್ನ ನೀಡ್ತೇನೆ. ಮತ್ತೆ ನಿಮ್ಮ ಜೀವನದಲ್ಲಿ ಬದಲಾಯಿಸುವಂತಹ ಒಂದು ಸರಳವಾದ ಸುಲಭವಾದ ಅಭ್ಯಾಸದ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಇಂದಿನ ಜೀವನ ಶೈಲಿ ಹೇಗಿದೆ ಅಂತಂದ್ರೆ, ತುಂಬಾ ಮೊಬೈಲ್ ಬಳಕೆ ಮಾಡುವಂತಹದ್ದು, ಮತ್ತೆ ಕೆಲ್ಸದ ಒತ್ತಡ ಇರತ್ತೆ. ಅವರು ಇವರು ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಕೆಲ್ಸದ ಒತ್ತಡ ಇರೋ ಅಂತದ್ದೇ. ಮತ್ತೆ ಇದು ಏನ್ ಮಾಡತ್ತೆ, ನಮ್ಮ ಮನಸ್ಸನ್ನ ಮತ್ತೆ ನಮ್ಮ ದೇಹವನ್ನ ಆವರಿಸ್ಕೊಂಡು ನಮ್ಮ ಶಕ್ತಿಯನ್ನ ಕಡಿಮೆ ಮಾಡುವಂತಹದ್ದು, ನಮ್ಮ ಸಮತೋಲನವನ್ನೇ ನಾವು ಕಳೆದುಕೊಂಡ್ಬಿಡ್ತೀವಿ. ಇದೆಲ್ಲದ್ರಿಂದ ಹೊರಗ್ ಬರೋದಕ್ಕೆ ಏನು ಔಷಧಿ ತಗೊಳ್ದೇನೆ, ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೇನೆ ನಾವು ನಿಮ್ಮೊಳಗಿನ ಶಕ್ತಿಯನ್ನ ಜಾಗೃತ ಮಾಡ್ಕೊಳ್ಳೋದಕ್ಕೆ ಯೋಗನಿದ್ರಾ ಮತ್ತೆ ಪ್ರಾಣಾಯಾಮ ಅಭ್ಯಾಸದ ತರಗತಿಯನ್ನ ನಿಮ್ಗೆ ಮಾಡ್ತಾ ಇದೀವಿ. ನಾವು 3 ಜನ ಒಟ್ಟು ಈ ಕ್ಲಾಸನ್ನ ಮಾಡ್ತಾ ಇರುವಂತಹದ್ದು. ತುಂಬಾ ಸರಳವಾಗಿ ಸುಲಭವಾಗಿ ಜನಕ್ಕೆ ಸಿಗಲಿ ಮಾರ್ಗದರ್ಶನ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇರುವಂತಹದ್ದು. ಈ ಯೋಗ ನಿದ್ರಾಭ್ಯಾಸ ಅಂದ್ರೆ ಏನು, ಸುಮ್ನೆ ಮಲ್ಕೊಳ್ಳೋದು ಅಂತ ಖಂಡಿತ ಅಲ್ಲ. ಅಂದ್ರೆ ಜಾಗೃತವಾದ ನಿದ್ದೆ ಅಂತ ಇದನ್ನ ನಾವು ಕರಿಬಹುದು. ಇದರಲ್ಲಿ ನಿಮ್ಗೆ ತುಂಬಾ ಆಳವಾದ ವಿಶ್ರಾಂತಿಯ ಅನುಭವವನ್ನ ನೀವಿಲ್ಲಿ ಪಡಿತೀರಾ. ಮತ್ತೆ ದೇಹಕ್ಕೆ ಸ್ವಯಂ ತಾನಾಗಿಯೇ ಹೀಲಿಂಗ್ ಮಾಡ್ಕೊಳ್ಳುವಂತಹ ಶಕ್ತಿ ಸಹ ಇದರಿಂದ ನಿಮ್ಗೆ ಸಿಗತ್ತೆ. ಮತ್ತೆ ಪ್ರಾಣಾಯಾಮ ಅಂದ್ರೆ ಏನು? ಪ್ರಾಣಾಯಾಮ ಅಂತಂದ್ರೆ ನೀವಿಲ್ಲಿ ಸರಿಯಾದ ಉಸಿರಾಟದ ಕ್ರಮವನ್ನ ಕಲ್ತ್ಕೋತೀರಾ. ಮತ್ತೆ ನಿಮ್ಮ ಮೆದುಳು ತುಂಬಾ ಚುರುಕಿನಿಂದ ಕೆಲಸ ಮಾಡತ್ತೆ, ಶಾಂತಿ ನೆಮ್ಮದಿ ಸಮಾಧಾನ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ತೀರಾ, ಮತ್ತೆ ಶಕ್ತಿಯ ಮಟ್ಟವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ನಿಮ್ಗೆ ಸಹಕಾರ ಸಿಗತ್ತೆ. ಸರಿಯಾದ ಕ್ರಮದಲ್ಲಿ ಇದೆಲ್ಲವನ್ನು ಮಾಡಿಕೊಂಡು ಹೋದ್ರೆ ನೀವೇ ನಿಮ್ಮಲ್ಲಿ ಬದಲಾವಣೆಗಳನ್ನ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. 10 ದಿನಗಳ ಈ ವಿಶೇಷ ತರಬೇತಿಯನ್ನ ನಾವು ಮಾಡ್ತಾ ಇದೀವಿ. ಇದರಲ್ಲಿ ಏನೇನ್ ಇರತ್ತೆ ಅಂತ ಅಂದ್ರೆ ನಿಮ್ಗೆ ಒಂದು 7-8 ರೀತಿಯ ಪ್ರಾಣಾಯಾಮದ ಅಭ್ಯಾಸವನ್ನ ಮಾಡಿಸ್ತೀವಿ. ಮತ್ತೆ ಯೋಗ ನಿದ್ರಾವನ್ನ ಲೈವ್ ಆಗಿ ನಾವೇ ಬಾಯಲ್ಲಿ ಹೇಳ್ಬಿಟ್ಟು ಮಾಡಿಸುವಂಥದ್ದು, ಯಾವುದೇ ರೀತಿಯ ಆಡಿಯೋ ಪ್ಲೇ ಮಾಡೋದಿಲ್ಲ. ಜೊತೆಗೆ ನಿಮ್ಗೆ ಆಡಿಯೋವನ್ನ ರೆಕಾರ್ಡಿಂಗ್ ಮಾಡಿ ನಿಮಗೆ ಅಭ್ಯಾಸಕ್ಕೆ ಅಂತ ಮನೆಯಲ್ಲಿ ನಾವು ಕೊಡ್ತೀವಿ. ಮತ್ತೆ ಯಾರೇ ನಾವು ಮೊದಲನೇ ಬಾರಿ ಮಾಡ್ತಿರೋದು ಅಂತ ಆದ್ರೆ ಸುಲಭವಾದ ಸರಳವಾದ ವಿಧಾನದಲ್ಲಿ ನಿಮ್ಗೆ ನಾವು ಮಾರ್ಗದರ್ಶನವನ್ನ ನೀಡ್ತೀವಿ. ಮತ್ತೆ ನಿದ್ದೆ ಸಮಸ್ಯೆ ಇದೆ, ಆತಂಕ ಇದೆ, ಭಯ, ಒತ್ತಡ, ಇದರೆಲ್ಲದ್ರಿಂದ ನಿಮ್ಗೆ ಹೊರಗ್ ಬರೋದಕ್ಕೆ ನಮ್ಗೆ ನಾವು ಇಲ್ಲಿ ನಿಮ್ಗೆ ಸಪೋರ್ಟ್ನ ನೀಡ್ತೀವಿ. ಮತ್ತೆ ತುಂಬಾ ಸರಳವಾದ ವಿಧಾನದಲ್ಲಿ ನಿಮ್ಗೆ ಇದರಲ್ಲಿ ಮಾರ್ಗದರ್ಶನ ಸಿಗತ್ತೆ. ಮನಸ್ಸಿನ ಶಕ್ತಿಯನ್ನ ನೀವೇ ನೀವಾಗಿ ಹೆಚ್ಚಿಸ್ಕೊಳ್ಳೋದಕ್ಕೆ ಇಲ್ಲಿ ಸಾಧ್ಯವಾಗುವಂಥದ್ದು, ಆತ್ಮವಿಶ್ವಾಸವನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಸಾಧ್ಯವಾಗುತ್ತೆ. ಮತ್ತೆ ನೀವು ತುಂಬಾ ಕಷ್ಟ ಪಡುವಂತಹ ಅಗತ್ಯ ಇಲ್ಲ, ವಯಸ್ಸಿನ ಸಮಸ್ಯೆ ಇಲ್ಲ. ನೀವು ಯಾವುದೇ ವಯಸ್ಸಿನವರಾಗಿದ್ರೂ ಸಹ ನೀವು ಮನೆಯಲ್ಲೇ ಕುಳಿತುಕೊಂಡು ಝೂಮ್ ಮೂಲಕ ನೀವು ತರಗತಿಯಲ್ಲಿ ಭಾಗವಹಿಸ್ಬೋದು. ಇದು ತುಂಬಾ ಸುಲಭವಾಗಿ ಮನೆಯಲ್ಲೇ ಕುಳಿತು ಮಾಡಿಕೊಂಡು ಹೋಗುವಂತಹ ಅಭ್ಯಾಸದ ವಿಧಾನ. 10 ದಿನಗಳ ಆದ ನಂತರ ನಿಮ್ಮಲ್ಲೇ ನಿಮ್ಗೆ ಬದಲಾವಣೆ ಗೊತ್ತಾಗತ್ತೆ ಅಂತ ಹೇಳಿದೆ. ಏನೇನ್ ಬದಲಾವಣೆ ಬರಬಹುದು ಇದರಿಂದ ಅಂತಂದ್ರೆ, ನಿದ್ದೆ ಚೆನ್ನಾಗಿ ಬರೋದಕ್ಕೆ ಸಹಕಾರ ಆಗತ್ತೆ, ಮತ್ತೆ ಮನಸ್ಸು ಶಾಂತವಾಗಿದೆ, ಮತ್ತೆ ಶಕ್ತಿ ಹೆಚ್ಚಾಗಿದೆ, ನಾನು ನನ್ನ ಕುಟುಂಬದವರೊಂದಿಗೆ ತುಂಬಾ ಪ್ರೀತಿ, ಸಮಾಧಾನ, ಸಂತೋಷವಾಗಿದ್ದೀನಿ. ಇದೆಲ್ಲ ನಿಮ್ಮ ಬಾಯಿಂದನೇ ಬರುವಂತಹದ್ದು. ನೀವೇ ಇದನ್ನೆಲ್ಲ ನನ್ಗೆ ಇಷ್ಟೆಲ್ಲ ಬದಲಾವಣೆ ಬಂದಿದೆ ಅಂತ ಶೇರಿಂಗ್ ಮಾಡ್ತೀರಾ ಮುಂದೆ 10 ದಿನಗಳ ಆದ ನಂತರ. ಮತ್ತೆ ಇದನ್ನ ನಾನು ಹೇಳ್ತಿರೋದಲ್ಲ, ಇದನ್ನ ಅಂದ್ರೆ ನಾನೇ ಕತೆ ಕಟ್ಟಿ ಹೇಳುವಂಥದ್ದು ಖಂಡಿತ ಅಲ್ಲ. ನಾನು ಕಳೆದ 4-5 ವರ್ಷಗಳಿಂದ ಸತತವಾಗಿ ಅಭ್ಯಾಸ ಮಾಡಿಕೊಂಡು ಬಂದು ನನ್ನಲ್ಲೇ ಆಗಿರುವ ಬದಲಾವಣೆ ತಮ್ಮೆಲ್ಲರಲ್ಲೂ ಬರ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ತರಗತಿಗಳನ್ನ ನಡೆಸ್ತಾ ಹೋಗ್ತಾ ಇರುವಂಥದ್ದು. ನೂರಾರು ಸಾವಿರಾರು ಮಂದಿ ಇದರ ಪ್ರಯೋಜನವನ್ನ ಪಡೆದಿದ್ದಾರೆ. ಅದರ ವರವರ ಶೇರಿಂಗ್ ಲಿಂಕ್ ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಮತ್ತೆ ಇದಕ್ಕೆ ನೀವು ಇದನ್ನೆಲ್ಲ ಕಲಿಬೇಕು ಅಂತ ಅಂದ್ರೆ ನಿಮ್ಗೆ ಎಲ್ಲಾ ರೀತಿಯ ಮಾಹಿತಿ ಬೇಕಾಗತ್ತೆ. ಆ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ನ ಕ್ರಿಯೇಟ್ ಮಾಡಿದ್ದೀನಿ, 10 ದಿನಗಳ ಯೋಗನಿದ್ರಾ ಮತ್ತು ಪ್ರಾಣಾಯಾಮ ಅಭ್ಯಾಸ ತರಗತಿ ಅಂತ. ಆ ವಾಟ್ಸಪ್ ಗ್ರೂಪ್ ನ ಲಿಂಕ್ ಸಹ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಬಂದಿರತ್ತೆ. ಆ ಲಿಂಕ್ ಪ್ರೆಸ್ ಮಾಡಿದ್ರೆ ನೀವು ವಾಟ್ಸಪ್ ಗ್ರೂಪ್ಗೆ ಸೇರ್ಕೋಬಹುದು. ನಿಮಗೆ ಅಲ್ಲಿ ಎಲ್ಲ ರೀತಿಯ ಮಾಹಿತಿ ಸಹ ಸಿಗತ್ತೆ. ಮತ್ತೆ ಜೊತೆಗೆ ನೀವು ಇನ್ನೊಂದೇನ್ ಮಾಡ್ಬೋದು ಅಂತ ಅಂದ್ರೆ, ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಜಾಯಿನ್ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ಲಿಂಕ್ನ ಸಹ ಕಳಿಸ್ತೀನಿ. ಮತ್ತೆ ನಾನು ವಾಟ್ಸಪ್ ಲಿಂಕ್ ಏನಿದೆ, ಗ್ರೂಪ್ ಲಿಂಕ್ನ ಅದನ್ನ ಚಾಟ್ ಬಾಕ್ಸ್ ನಲ್ಲೂ ಸಹ ಹಾಕಿರ್ತೀನಿ, ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲೂ ಸಹ ಹಾಕಿರ್ತೀನಿ. ನೀವು ಅಲ್ಲಿಂದನೂ ಸಹ ವಾಟ್ಸಪ್ ಗ್ರೂಪ್ಗೆ ಸೇರ್ಕೋಬಹುದು. ನಿಮ್ಮ ಆರೋಗ್ಯ, ಶಾಂತಿ, ನೆಮ್ಮದಿ, ಸಮಾಧಾನ ಎಲ್ಲ ನಿಮ್ಮ ಕೈಲೇ ಇರುವಂಥದ್ದು. ಅದೆಲ್ಲದರ ಪ್ರಯೋಜನ ನೀವು ಪಡೆದುಕೊಳ್ಳಿ. ಇಂದೇ ನೀವು ವಾಟ್ಸಪ್ ಗ್ರೂಪ್ಗೆ ಸೇರ್ಕೊಳ್ಳಿ ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ನಮ್ಮಲ್ಲಿ ಏನು ಬದಲಾವಣೆ ಆಗಿದೆ ಅದೆಲ್ಲದೂ ತಮ್ಮೆಲ್ಲರಲ್ಲೂ ಬರ್ಲಿ ಅನ್ನೋ ಉದ್ದೇಶಕ್ಕೆ. ಎಷ್ಟೋ ಜನ ಮಾತ್ರೆ ತಿಂತಾರೆ, ಅದು ಇದು ಟ್ರೀಟ್ಮೆಂಟ್ ತಗೊಂಡು ಸಾಕಾಗ್ ಹೋಗಿರತ್ತೆ ಅಲ್ವಾ ಜನಕ್ಕೆ. ಇದೊಂದು ಉತ್ತಮ ಮಾರ್ಗದರ್ಶನ ಸಿಗಲಿ ಅನ್ನೋದಕ್ಕೆ ನಾವು ಇದನ್ನ ಮಾಡ್ತಾ ಇರುವಂಥದ್ದು. ನೀವೆಲ್ಲ ವಾಟ್ಸಪ್ ಗ್ರೂಪ್ಗೆ ಸೇರ್ಕೊಳ್ಳಿ, ಇದರ ಪ್ರಯೋಜನವನ್ನ ನೀವು ಪಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ತಾ ಇದ್ದೀನಿ. ನಿಮ್ಮನ್ನ ವಾಟ್ಸಪ್ ಗ್ರೂಪ್ನಲ್ಲಿ ಭೇಟಿಯಾಗ್ತೀನಿ. ಎಲ್ಲರಿಗೂ ನಮಸ್ತೆ, ಶುಭವಾಗಲಿ, ಜೈ ಗುರುದೇವ್.